ಈ ದೇಶದ ಅನ್ನ ತಿಂತಾ ಇದ್ದಾರೆ. ಈ ದೇಶದ ಎಲ್ಲಾ ಫೆಸಿಲಿಟೀಸ್ಗಳನ್ನ ತಗೊಂಡು ಪಾಕಿಸ್ತಾನ ಬಗ್ಗೆ ಮಾತನಾಡುವಂಥವ್ರಿಗೆ ನಾನು ಹೇಳೋದು, ಅರೆಸ್ಟ್ ಮಾಡಬಾರ್ದು, ಜೈಲಿಗೆ ಹಾಕಬಾರ್ದು, ಶೂಟ್ ಅಟ್ ಸೈಟ್, ಗುಂಡಾಕಿ ಅವ್ರನ್ನ. ಕ್ಯಾನ್ಸರ್ ಇದು, ಕ್ಯಾನ್ಸರ್ಗೆ ಮಲಾಮಿಲ್ಲ. ಕ್ಯಾನ್ಸರ್ ಆಪರೇಟ್ ಮಾಡ್ಬೇಕು, ಕಟ್ ಮಾಡ್ಬೇಕು ಅದನ್ನ. ಆವಾಗ ಮುಂದಿನ ಅವರು ಘೋಷಣೆ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ತಾನೆ, ಗುಂಡು ನನ್ನ ಕಡೆ ತಿರುಗುತ್ತೆ ಅಂತ ಗೊತ್ತಾಗತ್ತೆ. ಇದನ್ನು ಮಾಡೋದಿಲ್ಲ ಇವರು. ಈ ಯಾರು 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 ಇದನ್ನು ಮಾಡುವಂತ ಧೈರ್ಯ ಯಾರು ತಾಕತ್ತಿಲ್ಲ. ಸೊ ಆ ದೃಷ್ಟಿಯಿಂದ ನಾನು ಹೇಳೋದು, ಈ ದೇಶದ್ರೋಹಿ ವೈರಸ್ ಬೆಳೆಯದೇ ಇರುವ ಹಾಗೆ ಇದನ್ನ ಕ್ರಮ ತಗೊಳ್ಳುವಂತ ಪ್ರಕ್ರಿಯೆ ಆದ್ರೆ ಮಾತ್ರ ಇದು ನಿಲ್ಲತ್ತೆ. ಇದರಲ್ಲಿ ಇಲ್ಲಾದ್ರೆ ಈ ವೈರಸ್ ಹರಡ್ತಾ ಹೋಗುತ್ತೆ. ಈ ದೇಶದ ಅನ್ನ ತಿಂತಾ ಇದ್ದಾರೆ. ಈ ದೇಶದ ಎಲ್ಲಾ ಫೆಸಿಲಿಟೀಸ್ಗಳನ್ನ ತಗೊಂಡು ಪಾಕಿಸ್ತಾನ ಬಗ್ಗೆ ಮಾತನಾಡುವಂಥವ್ರಿಗೆ ನಾನು ಹೇಳೋದು, ಅರೆಸ್ಟ್ ಮಾಡಬಾರ್ದು, ಜೈಲಿಗೆ ಹಾಕಬಾರ್ದು, ಶೂಟ್ ಅಟ್ ಸೈಟ್, ಗುಂಡಾಕಿ ಅವ್ರನ್ನ. ಕ್ಯಾನ್ಸರ್ ಇದು, ಕ್ಯಾನ್ಸರ್ಗೆ ಮಲಾಮಿಲ್ಲ. ಕ್ಯಾನ್ಸರ್ ಆಪರೇಟ್ ಮಾಡ್ಬೇಕು, ಕಟ್ ಮಾಡ್ಬೇಕು ಅದನ್ನ. ಆವಾಗ ಮುಂದಿನ ಅವರು ಘೋಷಣೆ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ತಾನೆ, ಗುಂಡು ನನ್ನ ಕಡೆ ತಿರುಗುತ್ತೆ ಅಂತ ಗೊತ್ತಾಗತ್ತೆ. ಇದನ್ನು ಮಾಡೋದಿಲ್ಲ ಇವರು. ಈ ಯಾರು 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 ಇದನ್ನು ಮಾಡುವಂತ ಧೈರ್ಯ ಯಾರು ತಾಕತ್ತಿಲ್ಲ. ಸೊ ಆ ದೃಷ್ಟಿಯಿಂದ ನಾನು ಹೇಳೋದು, ಈ ದೇಶದ್ರೋಹಿ ವೈರಸ್ ಬೆಳೆಯದೇ ಇರುವ ಹಾಗೆ ಇದನ್ನ ಕ್ರಮ ತಗೊಳ್ಳುವಂತ ಪ್ರಕ್ರಿಯೆ ಆದ್ರೆ ಮಾತ್ರ ಇದು ನಿಲ್ಲತ್ತೆ. ಇದರಲ್ಲಿ ಇಲ್ಲಾದ್ರೆ ಈ ವೈರಸ್ ಹರಡ್ತಾ ಹೋಗುತ್ತೆ.